देवन चेंज मम्मा, आज चेंज ममा मोर बट्टी नग मुगल तोरी साल मुगली मारिया की विजपुर लक्ष्मी अंता की मोर बट्टी नग मुगल तोरी साल मुगली मारिया की विजपुर लक्ष्मी अंता की विजपुर लक्ष्मी अंता की मोर बट्टी नग मोर बट्टी नग ಬಟ್ಟಿ ನಗಮೊಗಲ ತೋರೆ ಶಳಮಂಗಲಿ ಮಾರಾಕಿ ವಿಜಪುರ ಲಕ್ಷ್ಮಿ ಅಂತಾಕಿ ವಿಜಪುರ ಲಕ್ಷ್ಮಿ ಅಂತಾಕಿ ಈಗ ಅನ್ನದ ಸ್ಥಾನ ಯಾರ್ಯಾರ ಅಮ್ಮ ಅಪ್ಪ ನೈಯಾಗ ದುಕರೀರೋ ಅಮ್ಮ ಅಪ್ಪ ನಯಕ್ಕಿ ಹುಸೀನು ರಸನ್ನ ಹೇಳೋ ಬೆಳ್ಳೆಯೋ ಹಂಗ ಮಾತೀ ಹುಡುಗಿಯ ರೂ

ಬಾ ಬೆಳಗಾವಿ ಮಂದಿ ಹಿಡದ ಬೌಕ ಇವರಿಗೆ ತಣ್ಣಗೆದ್ರ ಲತ್ತ ತಾಳಗೆದ್ರ ಇವರಿಗೆ ಅಂಜೋ ಮಾತೆ ಬೆಳಗಾವಿನ ಕೊಟ್ಟಿಲ್ಲ ಇನ್ನು ನಿನ್ ಬಿಡತಾರ ಅವರು ಮೊದ್ಲೇ ಯಾರು ವಿಜಾಪುರ ಹಡಿ ನೀ ವಿಜಾಪುರ ಮುಟ್ಕೊಡ್ದ ಕೊರದ ಗುಮ್ತಾರ ಅವರು ಜೀವಕ ಜೀವ ನೀರು ಕೇಳ್ ಹಾ ಪನಕಾ ಕೊಡ್ತಾರ ಹೌದನ ಮತ

ನಿನಗೆ ಯಾಕೆ ಕೊಟ್ರಿ ಹೇಳು ಯಾಕೆ ಕೊಟ್ಟಾರ ಊರು ಬಿಟ್ಟ ನಿಕ್ಕ ಗಣಪತಿ ದಿನ ಸ್ಟಾರ್ಟ್ ಆಗಿ ಹದಿನೈದು ದಿನ ಅಂತ ಜಾಳಕ್ಕಿಲ್ಲ ಜಾಪತ್ರಿಲ್ಲ ವಾಟಿಕ ಶಾಂಪು ತಗೊಂಡ್ ಜಾಕ ಮಾಡ ಇಲ್ಲ ನನಗೂ ಕೊಟ್ರೆ ತೇನಾಡ್ರಿ ಹೇಳಿ ನಾನು ದಿನಕ್ಕೆ ಐದೇ ಸಲ ಐದೇ ಸಲ ನಾನು ಸಂತರ ಸೊಪ್ಪು ತಗೊಂಡ್ ಜಾಕ ಮಾಡ್ತೀನಿ ಗೊತ್ತೈತೆ ಅವೇ ಏನ ಲಕ್ಷ ಸಂತುರ ನೀ ಲಕ್ಷರ ರಚ್ಚು ಸಂತುರ ರಚ್ಚು ಮೊದಲ ಚಿಲಕ ಹಾಕೊಂಡ್ ಜಾಕ ಮಾಡ ಕಲಿ ಅದನ್ನ ಕಲಿ ಅಲ್ಲ ಐದೇ ಸಲ ಮಾಡ್ತೀಯಾ ಐದು ಸಲ ಐದು

ಬರೀ ನಮ್ಮ ರೈತಿನ ಬಿ ಅವ್ರಿಗೆ ಕಿಮತ್ ಇಲ್ಲ ಬಿ ಪಿ ಎರಿಸಿಲ್ ತಾಯಿ ತಾಯಂದ್ರು ತಲೆ ತುಂಬಾ ಸೆರಾಗ್ ಹಾಕೊಂಡು ಹನಿಮ್ಯಾ ಕುಕುಮ ಹಚ್ಕೊಂಡು ಮೋಗ ಬಟ್ಟ ಇಟ್ಕೊಂಡು ಓಣಿ ಹಿಡದ್ ಬಂದ್ರ ಅಂದ್ರ ಎಪ್ಪತ್ ವರ್ಷದ ಮುದುಕುದಿಂದ ಹಿಡ್ಕೊಂಡು ಹದಿನೆಂಟು ವರ್ಷದ ಹುಡುಗುಣತನ ಸಾದ್ವಿ ಬಂದ್ಲ ಅಂತ ಸೈಟ್ ಈಗ ನೀವ್ ಮಾಡೋ ಪ್ಯಾಸೆನಿಗೆ ನಮ್ಮನ್ ಮನಾಗೀಡ ಈ ಉಮೇಶ್ ಕಾಕನ್ ಅಂತ ಎಪ್ಪತ್ತು ವರ್ಷದ ಸತ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ ನೀವಿನ್ನೂ ಅಲ್ಲೇ ಇರ್ತೀರಿ ಅವ ಇಲ್ಲ ಅಟಾ ಕಾಕಾನಿಂದ हवा ಹಾ ಅನೆ ಗುಲಾಬಿಯ ಗಮನಷ್ಟು ದಯ ಅದ್ಯಾಕ ರಾಯ್ತ ಗುಲಾಬಿ ಮಾವ ಹಾ ತಂದಿ ಹೂ ತಂದಿಲ್ಲ ಅವನ ಬಂದಾನ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ಇಷ್ಟ ಆಯ್ತಿಲ್ರಿ ಅಲ್ಲ ಬರ್ಲಿ ಜೋರ ಚಪ್ಪಾಳೆ ಹಾ ಥ್ಯಾಂಕ್ ಯು ओके थैंक यू बर जोर आई चपाले